ಮಾತಾಡಿಲ್ಲ.
ಕಳೆದ ಎರಡು ದಿವಸಗಳ ಹಿಂದೆ ನಮ್ಮ ರಾಜ್ಯ ವಕೀಲರ ಪರಿಷತ್ತಿನ ಮಾಜಿ ಸದಸ್ಯರಾಗಿರ್ತಕ್ಕಂಥ ಸುಬ್ಬಾರೆಡ್ಡಿ ಸರ್ಗೆ, ಆ, ಸದಾಶಿವ ರೆಡ್ಡಿ ಸರ್ಗೆ ಅವ್ರ ಮೇಲೆ ದುಷ್ಕರ್ಮಿಗಳು ಹಲ್ಲೆಯನ್ನು ಮಾಡಿ ಅವರಿಗೆ ತೀವ್ರವಾಗಿರ್ತಕ್ಕಂಥ ಒಂದು ಹಲ್ಲೆಯನ್ನು ಮಾಡಿದ್ದಾರೆ. ಆ ನಿಮಿತ್ತವಾಗಿ ರಾಜ್ಯ ವಕೀಲ ಪರಿಷತ್ತಿನ ಒಂದು ಒಂದು ಕರೆಗೆ ಹೋಗೊಟ್ಟು ನಾವು ಇವತ್ತಿನ ದಿವಸ ಇವತ್ತೊಂದು ದಿವಸ ರಾಜ್ಯದಾದ್ಯಂತ ಆ, ಒಂದು ನಾವು ಕೋರ್ಟಿನಿಂದ ಹೊರಗುಳಿಯುವಂಥ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತಿನ ದಿವಸ ಹಮ್ಮಿಕೊಂಡಿದ್ದೇವೆ. ಮೌನ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಆ ನಿಮಿತ್ತವಾಗಿ ತಹಶೀಲ್ದಾರ್ಗೆ ನಮ್ಮ ದಾಂಡೇಲಿ ವಕೀಲರ ಸ- ಒಂದು ಆ, ಸಂಘದ ವತಿಯಿಂದ ನಾವು ಎಲ್ಲ ಸರ್ವ ಸದಸ್ಯರು ಕೂಡ್ಕೊಂಡು ಇವತ್ತು ನಮ್ಮ ಮನವಿ ಕೊಡಲಿಕ್ಕೆ ಬಂದಿದ್ದೇವೆ. ಆ ಮನವಿಯನ್ನ ನಮ್ಮ ಅಧ್ಯಕ್ಷರು ಓದಿ ಹೇಳೋದ್ರ ಮುಖಾಂತರ ಅವರು ಮನವಿ ಕೊಡಬೇಕಂತ ಹೇಳಿ ವಿನಂತಿ.
ಭಾರತೀಯ ವಕೀಲ ಪರಿಷತ್ ಸಹ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ವಕೀಲ ಪರಿಷತ್ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಹಾಗೂ ಹಿರಿಯ ವಕೀಲರಾದ ಶ್ರೀ ಸದಾಶಿವ ರೆಡ್ಡಿಯವರ ಮೇಲೆ ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಎಂಟು ಮೂವತ್ತು ಗಂಟೆಗೆ ಅವರ ಮೇಲೆ ಅಪರಿಚಿತ ನಡೆಸಿದ ಭೀಕರ ದಾಳಿ ಹಾಗೂ ಖಂಡನೆ ಕು- ಕುರಿತು ಕರ್ನಾಟಕ ರಾಜ್ಯ ವಕೀಲ ಪರಿಷತ್ತು ಬೆಂಗಳೂರು ಹಾಗೂ ತುರ್ತು ಸಭೆಯ ಠರಾವು ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಮೇರೆಗೆ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ದಾಂಡೇಲಿ ವಕೀಲ ಸಂಘದ ಸದಸ್ಯರು ಸಭೆ ಸೇರಿ ಸಭೆಯಲ್ಲಿ ಇತ್ತೀಚೆಗೆ ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಎಂಟು ಮೂವತ್ತು ಗಂಟೆಗೆ ಭಾರತೀಯ ವಕೀಲ ಪರಿಷತ್ತು ಸಹ ಅಧ್ಯಕ್ಷರು ಹಾಗೂ ರಾಜ್ಯ ವಕೀಲ ಪರಿಷತ್ತು ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಹಾಗೂ ಹಿರಿಯ ವಕೀಲರಾದ ಸದಾಶಿವ ರೆಡ್ಡಿಯವರ ಮೇಲೆ ಅಪರಿಚಿತರು ನಡೆಸಿದ ಭೀಕರ ಹಲ್ಲೆ ಮತ್ತು ದಾಳಿಯನ್ನು ಖಂಡಿಸಲಾಯಿತು ಹಾಗೂ ಸದರಿ ಘಟನೆ ಕುರಿತು ಸಂಘವು ತೀವ್ರ ಆಕ್ರೋಶ ಹಾಗೂ ವಿಷಾದವನ್ನು ವ್ಯಕ್ತಪಡಿಸುತ್ತದೆ ಮತ್ತು ಆ ಕುರಿತು ಠರಾವನ್ನು ಹೊರಡಿಸಿ ಸದರಿ ಘಟನೆಯನ್ನು ಕಠೋರವಾಗಿ ಭದ್ರತೆ ಕೆಂಪು ಬಟ್ಟೆಯನ್ನು ಧರಿಸಿ ಸಾಂಕೇತಿಕ ಕೃತ್ಯವನ್ನು ತೀವ್ರವಾಗಿ ಖಂಡಿಸಿ ಪ್ರತಿಭಟನಾ ಮೆರವಣಿಗೆ ಮೂಲಕ ತಹಸೀಲ್ದಾರ್ಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದರ ಮೇಲೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕಂತ ಹೇಳಿ ನಾವೆಲ್ಲ ನಮ್ಮ ದಾಂಡೇಲಿ ವಕೀಲರ ಪರವಾಗಿ ತಮ್ಮ ಮನವಿ ಮಾಡ್ತೀವಿ.